ನಮಸ್ಕಾರ ಸ್ನೇಹಿತರೆ, ಭಾರತ ಅಮೆರಿಕ ಸುಂಕ ಒಪ್ಪಂದ ನಿರಾಳತೆಯ ಹಿಂದೆ ಅಡಗಿರುವ ಅನಿಶ್ಚಿತತೆ. ಭಾರತದೊಂದಿಗಿನ ಸುಂಕ ವ್ಯವಸ್ಥೆಗೆ ಸಂಬಂಧಿಸಿದಂತೆ ಅಮೆರಿಕದ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಅವರು ಘೋಷಿಸಿರುವ ಹೊಸ ಒಪ್ಪಂದವನ್ನ ಮೊದಲ ನೋಟಕ್ಕೆ ನೋಡಿದ್ರೆ ಅದು ರಾಜತಾಂತ್ರಿಕ ಯಶಸ್ಸಿನಂತೆ ಚಿತ್ರಿಸಲಾಗಿದೆ. ಷೇರು ಮಾರುಕಟ್ಟೆ, ವ್ಯಾಪಾರ ವಲಯ ಮತ್ತು ಸರ್ಕಾರದ ಮಟ್ಟದಲ್ಲಿ ವ್ಯಕ್ತವಾಗಿರುವ ನಿರಾಳ ಭಾವ ಇದಕ್ಕೆ ಸಾಕ್ಷಿಯಾಗಿದೆ. ಆದರೆ ಆಳವಾಗಿ ಪರಿಶೀಲಿಸಿದ್ರೆ ಈ ಒಪ್ಪಂದವು ಸಮಗ್ರ ವ್ಯಾಪಾರ ಒಪ್ಪಂದ ಅಲ್ಲ, ಬದಲಾಗಿ ಎರಡೂ ದೇಶಗಳ ನಡುವಿನ ದೀರ್ಘಕಾಲದ ವ್ಯಾಪಾರ ಸಮಸ್ಯೆಗಳ ಒಂದು ಸಣ್ಣ ಭಾಗವನ್ನಷ್ಟೇ ಸ್ಪರ್ಶಿಸುವ ಅರೆಬೇಯ್ದ ವ್ಯವಸ್ಥೆ ಅನ್ನುವಂತಾಗಿದೆ. ನಿರಾಳತೆ ಯಾಕೆ? ಪ್ರಶ್ನೆಗಳು ಯಾಕೆ? ಅಮೆರಿಕವು ಭಾರತದಿಂದ ರಫ್ತು ಆಗುವ ವಸ್ತುಗಳ ಮೇಲಿನ ಸುಂಕವನ್ನ ಶೇಕಡ ಐವತ್ತರಿಂದ ಶೇಕಡ ಹದಿನೆಂಟಕ್ಕೆ ಇಳಿಸುವುದಾಗಿ ಘೋಷಿಸಿರುವುದು ನಿಸ್ಸಂದೇಹವಾಗಿ ಭಾರತದ ರಫ್ತುದಾರರಿಗೆ ಸ್ವಲ್ಪ ಮಟ್ಟಿಗಿನ ನಿಟ್ಟುಸಿರು ಬಿಡುವ ಅವಕಾಶವನ್ನ ನೀಡಿದೆ. ಇದೇ ವೇಳೆ ಭಾರತವು ಅಮೆರಿಕಾದಿಂದ ಆಮದು ಮಾಡಿಕೊಳ್ಳುವಂತಹ ವಸ್ತುಗಳಿಗೆ ಯಾವುದೇ ಸುಂಕ ವಿಧಿಸೋದಿಲ್ಲ ಅನ್ನೋ ಘೋಷಣೆ ಮಾತ್ರ ಆತಂಕಕ್ಕೆ ಕಾರಣ ಆಗಿದೆ. ಇದು ಪರಸ್ಪರ ಲಾಭದ ಒಪ್ಪಂದವೇ ಅಥವಾ ಭಾರತದ ಬೃಹತ್ ಮಾರುಕಟ್ಟೆಯನ್ನ ತೆರೆಯುವ ಏಕಪಕ್ಷೀಯ ಬದ್ಧತೆಯೇ? ಈ ಪ್ರಶ್ನೆಗೆ ಸರ್ಕಾರದಿಂದ ಇನ್ನೂ ಕೂಡ ಸ್ಪಷ್ಟವಾದಂತಹ ಉತ್ತರ ಬಂದಿಲ್ಲ. ಶೂನ್ಯ ಸುಂಕ ಭಾರತದ ಹಿತಾಸಕ್ತಿಗೆ ಸವಾಲೇ? ಅದರ ಬಗ್ಗೆ ನಾವು ನೋಡೋದಾದ್ರೆ, ಅಮೆರಿಕಾದಿಂದ ಆಮದು ಮಾಡಿಕೊಳ್ಳುವಂತಹ ವಸ್ತುಗಳಿಗೆ ಶೂನ್ಯ ಸುಂಕ ವಿಧಿಸುವ ನಿರ್ಧಾರವು ಭಾರತದ ಆರ್ಥಿಕ ಹಿತಾಸಕ್ತಿಯ ದೃಷ್ಟಿಯಿಂದ ಕಳವಳಕಾರಿ ಬೆಳವಣಿಗೆ ಆಗಿದೆ. ಸುಂಕರಹಿತ ವ್ಯವಸ್ಥೆ ಜಾರಿಯಾದರೆ ಭಾರತದ ಮಾರುಕಟ್ಟೆಯಲ್ಲಿ ಅಮೆರಿಕಾದ ಉತ್ಪನ್ನಗಳ ಪೊರೆಯೇ ಉಂಟಾಗುವ ಸಾಧ್ಯತೆ ಇದೆ. ವಿಶೇಷವಾಗಿ ಹೈನು ಹಾಗೂ ಕೃಷಿ ಉತ್ಪನ್ನಗಳು ಇದರಲ್ಲಿ ಪ್ರಮುಖವಾಗಿದೆ. ಈಗಾಗಲೇ ಬೆಲೆ ಕುಸಿತ, ಸಾಲದ ಹೊರೆ ಮತ್ತು ಅಸ್ಥಿರ ನೀತಿಗಳಿಂದ ಸಂಕಷ್ಟದಲ್ಲಿರುವ ಭಾರತೀಯ ಕೃಷಿ ವಲಯಕ್ಕೆ ಇದು ಮತ್ತೊಂದು ಆಘಾತವಾಗುವಂತಹ ಅಪಾಯ ಇದೆ. ಅಮೆರಿಕದ ಕೃಷಿ ಕಾರ್ಯದರ್ಶಿ ಬ್ರೂಕ್ ರಾಲಿನ್ಸ್ ಅವರು ಭಾರತದ ಬೃಹತ್ ಮಾರುಕಟ್ಟೆ ಅಮೆರಿಕದ ಕೃಷಿ ಉತ್ಪನ್ನಗಳಿಗೆ ತೆರೆದುಕೊಳ್ಳಲಿದೆ ಅಂತ ಹೇಳಿರೋದು ಈ ಆತಂಕವನ್ನ ಇನ್ನಷ್ಟು ಗಂಭೀರಗೊಳಿಸಿದೆ. ಇದರ ನಡುವೆ ಭಾರತದ ವಾಣಿಜ್ಯ ಸಚಿವ ಪಿಯೂಷ್ ಗೋಯಲ್ ಅವರು ಭಾರತದ ಕೃಷಿ ವಲಯ ಸಂಪೂರ್ಣ ಸುರಕ್ಷಿತವಾಗಿದೆ ಅಂತ ಭರವಸೆ ನೀಡಿದ್ದಾರೆ. ಪ್ರಧಾನಿ ನರೇಂದ್ರ ಮೋದಿ ಅವರು ಇದೇ ರೀತಿಯ ಹೇಳಿಕೆಗಳನ್ನ ಈ ಹಿಂದೆ ನೀಡಿದ್ದಾರೆ. ಆದರೆ ಭರವಸೆ ಮತ್ತು ವಾಸ್ತವಗಳ ನಡುವೆ ಅಂತರವಿದೆ ಅನ್ನೋದನ್ನ ಅಮೆರಿಕಾದ ಹೇಳಿಕೆಗಳೇ ಸೂಚನೆಯನ್ನ ಕೊಡ್ತಾ ಇವೆ. ರೈತ ಚಳುವಳಿಗಳ ಭಾರತೀಯ ಸಮನ್ವಯ ಸಮಿತಿ ಕೂಡ ಅಮೆರಿಕಾದ ಕೃಷಿ ಉತ್ಪನ್ನಗಳನ್ನ ತೆರಿಗೆ ಮುಕ್ತಗೊಳಿಸಿರೋದ್ರಿಂದ ಉಂಟಾಗಬಹುದಾದಂತಹ ದುಷ್ಪರಿಣಾಮಗಳ ಬಗ್ಗೆ ಸರ್ಕಾರಕ್ಕೆ ಎಚ್ಚರಿಕೆಯನ್ನ ಕೊಟ್ಟಿದೆ. ಆದರೆ ರೈತರ ಆತಂಕಗಳನ್ನ ಗಂಭೀರವಾಗಿ ಪರಿಗಣಿಸಲಾಗಿದೆ ಅನ್ನೋ ಸೂಚನೆ ಇನ್ನೂ ಕೂಡ ಸ್ಪಷ್ಟವಾಗಿ ಕಾಣ್ತಾ ಇಲ್ಲ.
ವ್ಯಾಪಾರ ಒಪ್ಪಂದಗಳ ವಿಚಾರದಲ್ಲಿ ರೈತರು ಸದಾ ಹಿಂದುಳಿಯುವವರಾಗಿದ್ದಾರೆ ಎಂಬ ಅನುಭವ ಈ ಒಪ್ಪಂದದಲ್ಲೂ ಕೂಡ ಪುನರಾವರ್ತನೆ ಆಗ್ತಿದೆಯಾ ಅನ್ನೋ ಅನುಮಾನ ಕೂಡ ಮೂಡ್ತಾ ಇದೆ. ವ್ಯಾಪಾರ ಒಪ್ಪಂದಕ್ಕೆ ಸಂಬಂಧಿಸಿದಂತೆ ಮತ್ತೊಂದು ಗಂಭೀರ ಗೊಂದಲಕಾರಿ ಅಂಶ ಏನಪ್ಪಾ ಅಂತಂದ್ರೆ, ಭಾರತ ರಷ್ಯಾದಿಂದ ತೈಲ ಖರೀದಿಯನ್ನ ನಿಲ್ಲಿಸಿದೆ ಅನ್ನೋ ಟ್ರಂಪ್ ಅವರ ಹೇಳಿಕೆ. ಈ ಬಗ್ಗೆ ಭಾರತ ಸರ್ಕಾರ ಇದುವರೆಗೂ ಕೂಡ ಯಾವುದೇ ಅಧಿಕೃತ ಪ್ರತಿಕ್ರಿಯೆಯನ್ನ ಕೊಟ್ಟಿಲ್ಲ. ಮತ್ತೊಂದೆಡೆ ರಷ್ಯಾದ ಕ್ರೆಮ್ಲಿನ್ ಭಾರತದಿಂದ ತೈಲ ಖರೀದಿ ಸ್ಥಗಿತಗೊಳಿಸುವ ಬಗ್ಗೆ ಯಾವುದೇ ಸೂಚನಾ ಬಂದಿಲ್ಲ ಅಂತ ಸ್ಪಷ್ಟಪಡಿಸಿದೆ. ಈ ಮೌನ ಏನನ್ನ ಸೂಚಿಸುತ್ತೆ? ಭಾರತವು ನಿಜವಾಗಿಯೂ ಅಮೆರಿಕಾದ ಒತ್ತಡಕ್ಕೆ ಮಣಿದಿದೆಯಾ ಅಥವಾ ಇದು ಟ್ರಂಪ್ ಶೈಲಿಯ ರಾಜಕೀಯ ಅತಿರೇಕದ ಘೋಷಣೆಯೇ? ರಷ್ಯಾದಿಂದ ತೈಲ ಖರೀದಿಸದಿರುವ ನಿರ್ಧಾರವು ಭಾರತದ ಇಂಧನ ಭದ್ರತೆಗೆ ಮಾತ್ರವಲ್ಲ, ದೀರ್ಘಕಾಲದ ನಂಬಿಕೆಯುಳ್ಳ ತಂತ್ರಾತ್ಮಕ ಸಂಬಂಧಗಳಿಗೂ ಧಕ್ಕೆ ಉಂಟು ಮಾಡುತ್ತೆ. ವಿಚಿತ್ರ ಮನಸ್ಥಿತಿಯ ನಾಯಕನ ನೇತೃತ್ವದ ನಂಬಿಕೆಗೆ ಅರ್ಹವಲ್ಲದ ದೇಶದ ಒತ್ತಡಕ್ಕೆ ಭಾರತ ಮಣಿದಂತಾಗಿರುವುದಂತೂ ಸತ್ಯ. ಐನೂರು ಬಿಲಿಯನ್ ಡಾಲರ್ ಹೂಡಿಕೆ ಸತ್ಯವೇ ಘೋಷಣೆಯೇ? ಇದನ್ನು ನಾವು ನೋಡೋದಾದ್ರೆ, ಸಾರಿಗೆ, ಇಂಧನ ಮತ್ತು ಕೃಷಿ ಕ್ಷೇತ್ರಗಳಲ್ಲಿ ಅಮೆರಿಕಾದಲ್ಲಿ ಐನೂರು ಬಿಲಿಯನ್ ಡಾಲರ್ ಹೂಡಿಕೆಗೆ ಭಾರತ ಬದ್ಧವಾಗಿದೆ ಎಂಬ ಶ್ವೇತಭವನದ ಹೇಳಿಕೆಯು ಗೊಂದಲವನ್ನು ಹುಟ್ಟಿಸಿದೆ. ಇಂತಹ ಬೃಹತ್ ಹೂಡಿಕೆ ಕುರಿತು ಭಾರತದಿಂದ ಯಾವುದೇ ಸ್ಪಷ್ಟನೆ ಇಲ್ಲ. ಇದು ರಾಜತಾಂತ್ರಿಕ ಒಪ್ಪಂದದ ಭಾಗವೇ ಅಥವಾ ಕೇವಲ ಅಮೆರಿಕದ ಒಳರಾಜಕೀಯ ಬಳಕೆಗೆ ನೀಡಿದ ಹೇಳಿಕೆಯೇ? ಒಪ್ಪಂದದ ವಿವರಗಳು ಮೌನದಲ್ಲಿದ್ದರೆ ಅನುಮಾನಗಳೇ ಹೆಚ್ಚಾಗ್ತವೆ. ಪಾರದರ್ಶಕತೆ ಇಲ್ಲದೆ ವಿಶ್ವಾಸ ಸಾಧ್ಯನಾ? ಟ್ರಂಪ್ ಅವರು ತೆರಿಗೆ ಕಡಿತ ತಕ್ಷಣ ಜಾರಿಗೆ ಬರಲಿದೆ ಅಂತ ಹೇಳಿದ್ದಾರೆ. ಆದರೆ ಪಿಯೂಷ್ ಗೋಯಲ್ ಅವರು ವಿವರಗಳನ್ನ ಸದ್ಯದಲ್ಲೇ ಹಂಚಿಕೊಳ್ಳಲಾಗುತ್ತೆ ಅಂತ ಹೇಳ್ತಾ ಇದ್ದಾರೆ. ಈ ವ್ಯತ್ಯಾಸವೇ ಒಪ್ಪಂದದ ಗಂಭೀರತೆಯನ್ನ ಪ್ರಶ್ನೆಗೆ ಒಳಪಡಿಸುತ್ತೆ. ವ್ಯಾಪಾರ ಒಪ್ಪಂದಗಳಂತಹ ಮಹತ್ವದ ವಿಷಯಗಳಲ್ಲಿ ಎಲ್ಲ ವಿವರಗಳು ಸಾರ್ವಜನಿಕವಾಗಿ ಲಭ್ಯವಾಗಬೇಕು. ಸಂಸತ್ ಮತ್ತು ದೇಶದ ಜನತೆಗೆ ಸ್ಪಷ್ಟ ಉತ್ತರವನ್ನ ಕೊಡಬೇಕು. ರೈತರು, ಕೈಗಾರಿಕೆ ಮತ್ತು ಗ್ರಾಹಕರ ಆತಂಕಗಳಿಗೆ ಉತ್ತರವನ್ನ ಕೊಡಬೇಕು. ಇವೆಲ್ಲವೂ ಇಲ್ಲದಿದ್ರೆ ನಿರಾಳತೆಯ ಹಿಂದೆ ದೊಡ್ಡ ಅಪಾಯ ಅಡಗಿರುವ ಸಾಧ್ಯತೆ ಹೆಚ್ಚಾಗತ್ತೆ. ಇಲ್ಲಿ ಒಪ್ಪಂದಕ್ಕಿಂತ ಉತ್ತರಗಳು ಮುಖ್ಯವಾಗ್ತವೆ. ಭಾರತ ಅಮೆರಿಕ ಸುಂಕ ಒಪ್ಪಂದವು ತಾತ್ಕಾಲಿಕವಾಗಿ ಮಾರುಕಟ್ಟೆಗಳಿಗೆ ನೆಮ್ಮದಿಯನ್ನು ನೀಡಿರಬಹುದು. ಆದರೆ ದೀರ್ಘಾವಧಿಯಲ್ಲಿ ಇದು ಭಾರತದ ಕೃಷಿ, ಇಂಧನ ಭದ್ರತೆ ಮತ್ತು ವ್ಯಾಪಾರ ಸ್ವಾಯತ್ತತೆಗೆ ಹೇಗೆ ಪರಿಣಾಮ ಬೀರುತ್ತೆ ಅನ್ನೋ ಪ್ರಶ್ನೆಗಳು ಇನ್ನೂ ಉತ್ತರವಿಲ್ಲದೆ ಉಳಿದಿವೆ. ಒಪ್ಪಂದಕ್ಕಿಂತ ಮುಖ್ಯವಾದದ್ದು ಅದರ ಪಾರದರ್ಶಕತೆ, ಸಮತೋಲನ ಮತ್ತು ರಾಷ್ಟ್ರೀಯ ಹಿತಾಸಕ್ತಿ. ಸರ್ಕಾರವು ನಿರಾಳತೆಯ ವಾತಾವರಣಕ್ಕೆ ಮಾರು ಹೋಗದೆ ಎದುರಾಗಿರುವ ಎಲ್ಲ ಗೊಂದಲಗಳನ್ನ ವಿಳಂಬವಿಲ್ಲದೆ ನಿವಾರಿಸಬೇಕು. ಇಲ್ಲವಾದ್ರೆ ಈ ಒಪ್ಪಂದವು ವ್ಯಾಪಾರ ಯಶಸ್ಸು ಎನ್ನುವ ಹೆಸರಿನಲ್ಲಿ ಭವಿಷ್ಯದ ಆರ್ಥಿಕ ಸಂಕಷ್ಟಗಳಿಗೆ ದಾರಿ ಮಾಡಿಕೊಡುವ ಸಾಧ್ಯತೆಯನ್ನ ನಿರಾಕರಿಸೋದಕ್ಕೆ ಸಾಧ್ಯ ಇಲ್ಲ. ನೋಡಿದ್ರಲ್ಲ ವೀಕ್ಷಕರೇ, ಈ ಮಾಹಿತಿ ನಿಮಗೆ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ.